Hello friends, welcome back to RadhaRaju kitchen. ಬನ್ನಿ, ಇವತ್ತು ನಾನು ನಿಮ್ಮೊಂದಿಗೆ ಈವ್ನಿಂಗ್ ಸ್ನ್ಯಾಕ್ಸ್ ರೆಸಿಪಿನ ಒಂದೊಳ್ಳೆ ಕ್ರಿಸ್ಪಿ ಆದಂಥ ಪಾಲಕ್ ಡ್ರೈ ಗೋಬಿ ಯಾವ ರೀತಿ ಮಾಡೋದಂತ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮತ್ತು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾಯಿದ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಾ ಮಾಡುವ ಇನ್ನಷ್ಟು ಹೊಸ ಹೊಸ ರೆಸಿಪಿ ನೀವೇ ಮೊದಲು ನೋಡ್ಬೋದು. ಹಾಗಾಗಿ ಬನ್ನಿ, ಈ ಒಂದು ಸ್ನ್ಯಾಕ್ಸ್ ರೆಸಿಪಿ ಯಾವ ರೀತಿ ಮಾಡೋದು ಅಂತ ನೋಡೋಣ ಸ್ನೇಹಿತರೆ. ಖಂಡಿತ ಮನೆಯಲ್ಲಂತೂ ತುಂಬ ಇಷ್ಟಪಡ್ತಾರೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿರಿ ಸ್ನೇಹಿತರೆ. ಭಾಳ ಅಂದ್ರೆ ಭಾಳ ಮಸ್ತಾಗಿ ಬರ್ತೈತಿ. ಈ ಒಂದು ಸಂಜೆಗೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ ಸ್ನ್ಯಾಕ್ಸ್ ಆಗಿ. ಮತ್ತೇನಾದರೂ ಮನೆಯಲ್ಲಿ ಅನ್ನ ಸಾಂಬಾರು ಅಷ್ಟೇ ಮಾಡಿದ್ದೀವಿ ಅಂದರೆ ಸೈಡ್ ಡಿಶ್ ಆಗಿ ಏನಾದರೂ ಮಾಡಬೇಕಂದ್ರೆ ಈ ರೀತಿ ಮಾಡಿಕೊಡ್ರಿ, ಭಾಳ ಇಷ್ಟಪಡ್ತಾರೆ. ಮೊದಲಿಗೆ ನೋಡಿರಿ, ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ. ಒಂದು ಇಡೀ ಆಗಷ್ಟು ಪಾಲಕ್ ಸೊಪ್ಪು, ಅದನ್ನ ಚೆನ್ನಾಗಿ ಒಂದು 2ರಿಂದ 3 ಸಲ ತೊಳೆದಿಟ್ಟಿದ್ದೀನಿ. ತದನಂತರ ಹೂಕೋಸು ತೊಗೊಂಡಿದ್ದೀನಿ. ಒಂದು ಗಡ್ಡೆ ಹೂಕೋಸನ್ನ ಚೆನ್ನಾಗಿ ಅದನ್ನು ಬಿಡಿಸಿಟ್ಕೊಂಡಿದ್ದೀನಿ. ಹುಳ ಎಲ್ಲ ತೆಗೆದು ಅದರಲ್ಲಿರೋಂಥ ಕ್ಲೀನಾಗೆ ಬಿಡಿಸಿಟ್ಕೊಂಡಿದ್ದೀನಿ ಸ್ನೇಹಿತರೆ. ಇವಾಗ ಮೊದಲೇ ನಾವು ಏನು ಮಾಡಬೇಕು ಅಂದ್ರೆ ಪಾಲಕ್ ಸೊಪ್ಪು ಬೇಯಿಸ್ಕೋಬೇಕಾಗುತ್ತೆ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಪಾಲಕ್ ಸೊಪ್ಪು ಬೇಯಿಸ್ಕೊತಾ ಇದ್ದೀನಿ. ನೀವು ಹಾಗೆ ಮಿಕ್ಸಿಗೆ ಪೇಸ್ಟ್ ಮಾಡಿ ಹಾಕೋಬೋದು, ಬಟ್ ಈ ರೀತಿ ಬೇಯಿಸಿ ಹಾಕೋದ್ರಿಂದ ಹಸಿ ವಾಸನೆ ಅನ್ನೋದು ಹೋಗುತ್ತೆ ಮತ್ತು ರುಚಿ ಅನ್ನೋದು ತುಂಬ ಚೆನ್ನಾಗಿ ಕೊಡುತ್ತೆ ರೀ. ಖಂಡಿತ ನೀವು ಕೂಡ ಟ್ರೈ ಮಾಡಿರಿ. ಮತ್ತು ಕಲರು ಹಾಗೆ ಉಳಿಯುತ್ತೆ. ನಾವು ಈ ರೀತಿ ನೀರಲ್ಲಿ ಬೇಯಿಸಿ ಹಾಕೋದ್ರಿಂದ ಕಲರು ಹಾಗೆ ಉಳಿತೈತಿ. ಈ ಒಂದು ಪಾಲಕ್ ಡ್ರೈ ಗೋಬಿ ಅಂತೂ ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತೈತೆ ರೀ. ಖಂಡಿತ ನೀವು ರೆಸ್ಟೋರೆಂಟ್ಗಳಲ್ಲಿ, ಅಂಗಡಿಗಳಲ್ಲಿ ಯಾವ ರೀತಿ ತಿಂದಿರ್ತೀರಲ್ಲ, ಅದೇ ರೀತಿ ಮನೆಗಳಲ್ಲಿ ಆರೋಗ್ಯವಾಗಿ, ರುಚಿಯಾಗಿ, ಶುಚಿಯಾಗಿ ಮಾಡಿಕೊಡ್ಬೋದು. ಖಂಡಿತ ಮಕ್ಕಳು, ದೊಡ್ಡವರು ತುಂಬ ಇಷ್ಟಪಡ್ತಾರಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಒಂದು ರೆಸಿಪಿನ ಈ ಚಳಿಗಾಲದಲ್ಲಿ ಮಾಡಿಕೊಟ್ರಂತೂ ತಾಟಲ್ಲಿರುವಂಥ ಎಲ್ಲ ಡ್ರೈ ಗೋಬಿಗಳು ಖಾಲಿಯಾಗುತ್ತೆ. ಮತ್ತೆ ಮತ್ತೆ ಮಾಡಿಕೊಡಿ ಅನ್ನೋಷ್ಟು ಅಷ್ಟು ರುಚಿಯಾಗಿರುತ್ತೆ. ಖಂಡಿತ ನೀವು ಕೂಡ ಈ ಒಂದು ರೆಸಿಪಿನ ತಪ್ಪದೇ ಮಾಡಿ. ಮನೆಯಲ್ಲಿ ಏನಾದರೂ ಸೈಡಿಸ್ ಆಗಿ ಅನ್ನದಲ್ಲಿ ಊಟಕ್ಕೆ ನಂಜ್ಕೊಡೋಕೆ ಬೇಕಂದರೆ ಮಾಡ್ಕೋಬೋದು ಸ್ನೇಹಿತರೆ, ಅಷ್ಟು ಚೆನ್ನಾಗಿರುತ್ತೆ. ಹಾಗಾಗಿ ಇದನ್ನ ನೋಡಿರಿ, ಇವಾಗ ನಾನು ಸೊಪ್ಪು ಬೇಯೋದಕ್ಕಿಟ್ಟಿದ್ದೀನಿ. ಒಂದು 2ರಿಂದ 3 ನಿಮಿಷ ಸೊಪ್ಪು ಬೇಯಬೇಕಾಗುತ್ತೆ. ಮತ್ತು ಇದರಲ್ಲಿ ನೀರು ಅನ್ನೋದು ಜಾಸ್ತಿ ಬಿಡ್ತೈತಿ. ಇವಾಗ ನೋಡಿರಿ, ಇದು ಸೊಪ್ಪು ಬೇದೈತಿ. ಇದನ್ನ ಸೊಪ್ಪು ಬೇರೆ ನೀರು ಬೇರೆ ಸಪ್ರೇಟಾಗಿ ಮಾಡ್ಕೊಳ್ಳೋಣ ಸ್ನೇಹಿತರೆ. ನೋಡಿರಿ, ಇವಾಗ ಸೊಪ್ಪು ಬೇರೆ ನೀರು ಬೇರೆ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಮತ್ತು ಇದರಲ್ಲಿರೋಂಥ ನೀರು ನಾವು ವೇಸ್ಟ್ ಮಾಡೋಂಗಿಲ್ರಿ, ಯಾಕಂದ್ರೆ ಈ ನೀರು ತುಂಬ ನಾರಿನಂಶ ಇರ್ತೈತಿ. ಹಾಗಾಗಿ ಒಂದು ಸ್ವಲ್ಪ ಪೆಪ್ಪರ್ ಪೌಡ್ರು, ಉಪ್ಪು ಹಾಕ್ಕೊಂಡು ಇದನ್ನ ಕುಡಿಬೋದು ರೀ. ಇಲ್ಲಾಂದರೆ ಏನಾದರೂ ಸಾಂಬಾರು ಮಾಡಿದರೆ ಸಾಂಬಾರಿಗೆ, ರಸಮ್ಗೆ ಸೇರಿಸ್ಕೋಬೋದು. ನೋಡಿರಿ, ಇವಾಗ ಮತ್ತು ಅದೇ ಪಾತ್ರೆಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು, ಒಂದು ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕ್ಕೊಂಡು, ಇವಾಗ ಹೂಕೋಸು ತೊಗೊಂಡಿದ್ನಲ್ಲ, ಒಂದು 2 ನಿಮಿಷ ಇದನ್ನ ನೀರಲ್ಲಿ ಬೇಯಿಸ್ಕೊತೀನಿ ರೀ. ಈ ರೀತಿ ಬೇಯಿಸಿ ಹಾಕೋದ್ರಿಂದ ಇದರಲ್ಲಿರೋಂಥ ಕ್ರಿಮಿಕೀಟಗಳು ಎಲ್ಲ ನಾಶ ಆಗ್ತೈತೆ ರೀ. ಯಾಕಂದ್ರೆ ಹಾಗೆ ಡೈರೆಕ್ಟಾಗಿ ಹಾಕ್ಬಾರ್ದ್ರಿ. ಇವಾಗ ಹೂಕೋಸುಗಳು ಬೆಳೆಯೋದಕ್ಕೆ ಬೇರೆ ಬೇರೆ ಎಣ್ಣೆಗಳನ್ನು ಅದು ಹೊಡೆದಿರ್ತಾರೆ, ಔಷಧಿಗಳನ್ನು. ಹಾಗಾಗಿ ಈ ರೀತಿ ಬಿಸಿನೀರಲ್ಲಿ ಬೇಯಿಸಿ ಹಾಕೋದು ಒಳ್ಳೇದು ರೀ.
ತದನಂತರ ನೋಡಿರಿ, ನಾನು ಮಿಕ್ಸಿಗೆ ಹಾಕೋದಕ್ಕೆ ಇವಾಗ ಪಾಲಕ್ ಸೊಪ್ಪು ಬೇಯಿಸಿ ಇಟ್ಕೊಂಡಿದ್ನಲ್ಲ, ಪಾಲಕ್ ಸೊಪ್ಪು ಮತ್ತು 1 ಸ್ಪೂನ್ ಆಗಷ್ಟು ಜೀರಿಗೆ ಹಾಕ್ಕೊಂಡು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಅಷ್ಟರೊಳಗೆ ಹೂಕೋಸು ಬೆಂದೈತಿ. ಅದನ್ನು ಹೂಕೋಸನ್ನು ಒಂದು ಸ್ವಲ್ಪ ನೀರು ಬೇರೆ ಹೂಕೋಸು ಬೇರೆ ಸಪ್ರೇಟಾಗಿ ಸೋಸ್ಕೊಂಡು ಇಟ್ಕೊಂಡಿದ್ದೀನಿ ರೀ. ಇವಾಗ ಬರ್ರಿ, ನಾವು ಪೇಸ್ಟ್ ಮಾಡಿರುವಂಥ ಪಾಲಕ್ ಸೊಪ್ಪು ಮತ್ತು ಜೀರಿಗೆ ಪೇಸ್ಟ್ನ ಇದಕ್ಕೆ ಹಾಕ್ಕೊತಾ ಇದ್ದೀನಿ ರೀ. ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತೈತಿ. ಇದಕ್ಕೆ ನಾ ಮಸಾಲೆ ಅಂದ್ರೆ ಜೋಳದ ಹಿಟ್ಟು ತೊಗೊಂಡಿದ್ದೀನಿ ರೀ. ಮನೇಲಿ ರೊಟ್ಟಿ ಮಾಡ್ತೀವಲ್ಲ ಜೋಳದ ಹಿಟ್ಟು ಮತ್ತು ಮೇದಾ ಹಿಟ್ಟು 1-2 ಸ್ಪೂನು, ಗರಂ ಮಸಾಲ, ಧನಿಯಾ ಪುಡಿ, ಉಪ್ಪು, ಅರ್ಶಿಣ ಪುಡಿ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಬೇಕಂದರೆ ನೀವು ಹಸಿ ಖಾರ ಹಾಕ್ಕೋಬೋದು. ಇಲ್ಲಿ ನಾನು ಸ್ವಲ್ಪ ಪೆಪ್ಪರ್ ಪೌಡ್ರು ಮತ್ತು ಅಚ್ಚ ಖಾರದ ಪುಡಿ ಸೇರಿಸ್ಕೊತಾ ಇದ್ದೀನಿ ರೀ. ಫಸ್ಟಿಗೆ ಇದನ್ನ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಯಾವುದೇ ಕಾರಣಕ್ಕೂ ನೀರು ಹಾಕೋಂಥ ಅವಶ್ಯಕತೆ ಇರೋದಿಲ್ಲ. ಡ್ರೈ ಗೋಬಿ ಅಂದರೆ ಒಂದು ಸ್ವಲ್ಪ ಡ್ರೈ ಆಗೇ ಇರಬೇಕಾಗುತ್ತೆ. ಹಾಗಾಗಿ ನೋಡಿರಿ, 1 ಸ್ಪೂನ್ ಆಗೋಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟು ಸೇರಿಸ್ಕೊತಾ ಇದ್ದೀನಿ. ಮತ್ತು ಇದಕ್ಕೆ ಇವಾಗ 1 ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿ, 1 ಸ್ಪೂನ್ ಆಗೋಷ್ಟು ಬ್ಲ್ಯಾಕ್ ಪೆಪ್ಪರ್ ಪುಡಿನೂ ಸೇರಿಸ್ಕೊತಾ ಇದ್ದೀನಿ. ಇದನ್ನ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ಕೊಂಡ್ರಲ್ಲ, ಅಷ್ಟರೊಳಗೆ ನೋಡಿರಿ ಎಣ್ಣೆನೂ ಕಾದೈತಿ. ಇವಾಗ ಬರ್ರಿ, ಒಂದೊಂದಾಗೆ ನಾವು ಇವಾಗ ಡ್ರೈ ಗೋಬಿಗಳನ್ನು ಬಿಟ್ಕೊಳ್ಳೋಣ. ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತೈತೆ ರೀ. ಇದನ್ನ ಒಂದು ಸ್ವಲ್ಪ ಲೋ ಫ್ಲೇಮಲ್ಲಿಟ್ಟೆ ನಾವು ಬೇಯಿಸ್ಬೇಕಾಗುತ್ತೆ ರೀ. ಎರಡು ಬದಿಯಲ್ಲಿ ಬ್ರೌನ್ ಕಲರ್ ಬರೋವರೆಗೂ ಒಂದು ಸ್ವಲ್ಪ ಲೋ ಫ್ಲೇಮಲ್ಲಿಟ್ಟೆ ಈ ಒಂದು ಡ್ರೈ ಗೋಬಿನ ಬೇಯಿಸ್ಬೇಕಾಗುತ್ತೆ ರೀ. ಆರೋಗ್ಯಕ್ಕೂ ಒಳ್ಳೆಯದು. ಒಂದೇ ಥರ ನಾವು ಸೊಪ್ಪು ತಿಂದು ಬೇಜಾರಾಗಿದ್ದರೆ ಈ ರೀತಿ ಡಿಫ್ರೆಂಟಾಗಿ ಮಾಡಿಕೊಡ್ರಿ. ಮನೆಯಲ್ಲಂತೂ ಅಷ್ಟು ಇಷ್ಟಪಡ್ತಾರೆ. ಮತ್ತು ಏನು ತಿಂದಂಥವ್ರು ಈ ಒಂದು ಮಾಡಿಕೊಟ್ರಂತೂ ತಾಟಲ್ಲಿ ಏನೇನು ಹಾಕಿರ್ತಾರೆ ಎಲ್ಲ ಖಾಲಿ ಆಗುತ್ತೆ ನೋಡಿರಿ, ಅಷ್ಟು ಮಸ್ತಾಗಿರ್ತೈತಿ. ಖಂಡಿತ ನೀವು ಕೂಡ ಟ್ರೈ ಮಾಡಿರಿ. ನೋಡಿರಿ, ಎರಡು ಕಡೆಯೂ ಇದೇ ರೀತಿ ನಾನು ಇವಾಗ ಕರ್ಕೊತಾ ಇದ್ದೀನಿ. ನೋಡ್ಕೊತಿದ್ರಲ್ಲ, ಭಾಳ ಅಂದ್ರೆ ಭಾಳ ಮಸ್ತ್ ಆಕತ್ರಿ. ಇವಾಗ ನಾವು ಚಿಕನ್ ಕಬಾಬ್ಗಿಂತನೂ ಮಸ್ತಾಗಿರ್ತೈತ್ರಿ. ಖಂಡಿತ ಟ್ರೈ ಮಾಡಿ ಅಂತ ಹೇಳ್ತಿದ್ದೀನಿ. ನೋಡಿರಿ, ಇವಾಗ ಒಂದು ತಟ್ಟೆಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಇದೇ ರೀತಿ ಎಲ್ಲ ನಾನು ಗೋಬಿಗಳನ್ನು ಕರ್ಕೊತಾ ಇದ್ದೀನಿ. ನಿಮಗೆ ಟೈಮಿಂಗ್ ಇದ್ದರೆ ಬೇಕು ಅಂದರೆ ಇದನ್ನ ನೀವು ಫ್ರಿಜ್ಜಲ್ಲಿ ಇಟ್ಟು ಒಂದು 10-15 ನಿಮಿಷ ಬಿಟ್ಟು ಮಾಡ್ಬೋದು, ಇಲ್ಲ ಡೈರೆಕ್ಟಾಗಿ ಎಣ್ಣೆಗೂ ಬಿಡ್ಬೋದು, ಚೆನ್ನಾಗಿರುತ್ತೆ. ಇವಾಗ ನೋಡಿರಿ, ಎಲ್ಲ ಇದೇ ರೀತಿ ಕರ್ಕೊಂಡಿದ್ದೀನಿ. ಕೊನೆಯದಾಗಿ ಇವಾಗ ಇದಕ್ಕೊಂದು ಸ್ವಲ್ಪ ಫ್ಲೇವರ್ಗೆ ಸುವಾಸನೆ ಬರೋದಕ್ಕೋಸ್ಕರ ಬೆಳ್ಳುಳ್ಳಿ ಮತ್ತು ಕರಿಬೇವು ಸೊಪ್ಪು ಹಾಕ್ಕೊಂಡಿದ್ದೀನಿ. ಈ ರೀತಿ ಹಾಕೋದ್ರಿಂದ ಫ್ಲೇವರ್ ಅಂತೂ ಅಷ್ಟು ಮಸ್ತಾಗಿರ್ತೈತೆ ರೀ. ಖಂಡಿತ ನೀವು ಟ್ರೈ ಮಾಡಿರಿ. ಇವಾಗ ನೋಡಿರಿ, ಇದಕ್ಕೊಂದು ಸ್ವಲ್ಪ ಚಾಟ್ ಮಸಾಲ ಮೇಲ್ಗಡೆ ಉದುರ್ಸೋಕ್ಕೆ ಚಾಟ್ ಮಸಾಲ, ಅಚ್ಚ ಖಾರದ ಪುಡಿ, ಉಪ್ಪು ಒಂದು ಸ್ವಲ್ಪ ತೊಗೊಂಡಿದ್ದೀನಿ. ಎಲ್ಲವನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಮಿಕ್ಸ್ ಮಾಡಿಕೊಂಡು ಇವಾಗ ಬಿಸಿ ಬಿಸಿಯಾಗಿ ಕ್ರಿಸ್ಪಿ ಆದಂಥ ಈ ಒಂದು ಡ್ರೈ ಗೋಬಿಗೆ ನಾವು ಸೇರಿಸ್ಕೋಬೇಕಾಗುತ್ತೆ ಸ್ನೇಹಿತರೆ. ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡಿಬಿಟ್ರೆ ನಮ್ಮ ಈ ಒಂದು ಪಾಲಕ್ ಸೊಪ್ಪಿನ ಡ್ರೈ ಗೋಬಿ ಅಂತೂ ರೆಡಿ ಆಗುತ್ತೆ ಸ್ನೇಹಿತರೆ. ನೋಡಿದ್ರಲ್ಲ, ಪಟಾಪಟ್ ಅಂತ ರೆಡಿ ಆಗುವ ಈ ಒಂದು ಪಾಲಕ್ ಸೊಪ್ಪಿನ ಡ್ರೈ ಗೋಬಿ ನಿಮಗೂ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಹೊಸ.